ಅಬೋರ್ ಅಂತ ಪಂಜಾಬಲ್ಲಿ ಅಬೋರಲ್ಲೇ ಖಾಲಿ ಆಗುತ್ತೆ ಗಾಡಿ. ಯಾಕಂದ್ರೆ ಶ್ರೀನಗರ್ ರೋಡು ಮಳೆ ಬಂದು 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 ಲ್ಯಾಂಡ್ ಸ್ಲೈಡ್ ಆಗಿ ಆಗಿ ಗಾಡಿಗಳು ಆಲ್ಟ್ ಆಗ್ತಾ ಇದಾವೆ. ಹಂಗಾಗಿ ಶ್ರೀನಗರ್ ಬೇಡ, ಇಲ್ಲೇ ಖಾಲಿ ಮಾಡ್ಕೊಂಡು ಬಂದ್ಬಿಡ್ರಿ ಅಂತ ಹೇಳೋರೆ.
ಅಂತೂ ಇಂತೂ ಇವತ್ತು ರೈಸ್ ಸಿಕ್ತು. ಪಲಾವ್ ಥರ ಸಖತ್ತಾಗೈತೆ. ವೆಜ್ ಬಿರಿಯಾನಿ ಇದು, ವೆಜಿಟೇಬಲ್ ಬಿರಿಯಾನಿ. ಪಲಾವ್ ಥರ ಸಖತ್ತಾಗೈತೆ, ಟೇಸ್ಟ್ ಮಾತ್ರ ಸಖತ್ ಇಷ್ಟ ಆಗೋಯ್ತು ನನಗಂತೂ.
ಓಹೋ ಹೋ ಹೋ ಹೋ, ಲಡಾಖ ಕೂತ್ಕೊಳಕ್ಕೆ ನೀವು ನೋಡ್ರಿ, ನಾವು ಲಡಾಖ ಕೂತ್ಕೊಳಕ್ ತಗೊಂಬಂದಿರೋದು. ಅಂಕಲ್ ಜಂಪಿಂಗ್ ನೋಡ್ರಿ. ಟೇಸ್ಟ್ ಅಂತೂ ಸಖತ್ತಾಗೈತೆ, ನೋಡ್ಬೋದು. ಎರಡು ಪೀಸ್ ತಿಂದ್ಬಿಟ್ಟು ಆಮೇಲೆ ಹೇಳ್ತಾರೆ ನಿಮಗೆ. ಏನು ಸಂದೀಪ?
ಸವಿ ಸವಿ ತುಪ್ಪ ಗೆಳೆಯರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿಂದ ಮುಂದೆ ಬಂದ್ವಿ. ಹೆಚ್ಚು ಕಡಿಮೆ 4 ಗಂಟೆವರೆಗೂ, 3:30ವರೆಗೂ ನಾನು ಗಾಡಿ ಓಡಿಸ್ದೆ. ಆಮೇಲೆ ಅಂಕಲ್ 1 ಅವರ್ ಓಡಿಸಿದ್ರು, ಆಮೇಲೆ ಸಂದೀಪ ಓಡಿಸ್ತಾ ಇದ್ದ. ಇವಾಗ ಬೆಳಗ್ಗೆ ಟೈಮ್ ಬಂದು 9 ಗಂಟೆ. ಇಲ್ಲೇ ಒಂದು ಹೋಟ್ಲಿದ್ರು, ಹೋಟ್ಲ್ ಹತ್ರ ಸೈಡ್ಗೆ ಹಾಕಿದ್ದೀವಿ. ಇವಾಗ ಎದ್ದೆ ನಾನಿನ್ನ ಟೀ ಕುಡಿತಾ ಇದ್ದೀವಿ ಮೂವರು. ಆ ಗಾಡಿ ನೋಡ್ರಿ ಎಷ್ಟು ಓವರ್ಲೋಡ್ ತುಂಬ್ಕೊಂಡು ಹೋಗ್ತಾ ಐತೆ.
ಲಾಗ್ ಕಮಿಂಗ್ ಸೂನ್ ಅಂತ ಅಣ್ಣ, ಲಾಗ್ ಕಮಿಂಗ್ ಸೂನ್ ಅಂತ ನಾನು ಹಾಕಣ, ಲಾಗ್ ಕಮಿಂಗ್ ಸೂನ್ ಅಂತ ನಾನು ಹಾಕು, ಜಾಸ್ತಿ ಜನ ಕೇಳ್ತಾರೆ.
ಇಲ್ಲಿ ಸಖತ್ ಓವರ್ಲೋಡ್ ಹೊಡಿತಾರೆ. ಆ ಹಾಕಣ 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 ಲಾಗ್ ಹಾಕಣ, ಏನು ಟೆನ್ಷನ್ ಇಲ್ಲ ಇವಾಗೆಲ್ಲ ಹಾಕಣ. ಅಂಕಲ್ ಟೀ ಸ್ವಲ್ಪ ಹಂಗೆ ಅಲ್ವಾ, ಅಷ್ಟಕ್ಕಷ್ಟೇ. ಮಹಾರಾಷ್ಟ್ರ ಟೀ ಮಹಾರಾಷ್ಟ್ರ ಟೀನೇ.
ಎಲ್ಲೂ ಚೆನ್ನಾಗಿದೆ.
ಸಂದೀಪ ಹೋಗೋಣ. ಇನ್ನು ಎಷ್ಟು ಕಿಲೋಮೀಟ್ರ್ ಐತೆ?
ಇನ್ನೊಂದು 140.
140. 140 ಕಾಶ್ಮೀರ ಅಲ್ಲ, ಅದನ್ನ ಆಮೇಲೆ ಅಪ್ಡೇಟ್ ಕೊಡ್ತೀವಿ ಏನು ಕತೆ ಅಂತ ಬರ್ರಿ ನಿಮಗೆ. ಆ್ಯಕ್ಚುಲಿ ನಾವು ರಾಜಸ್ಥಾನಲ್ಲಿ ಆಲ್ರೆಡಿ ಒಂದು 500 ಕಿಲೋಮೀಟ್ರ್ ಕವರ್ ಮಾಡಿದ್ದೀವಿ. ಇಲ್ಲಿಂದ ಇನ್ನೊಂದು 100 ಕಿಲೋಮೀಟ್ರ್ ಆದರೆ ರಾಜಸ್ಥಾನ ಮುಗಿಯುತ್ತೆ. ಆಲ್ರೆಡಿ ನೀವು ಇದೆಲ್ಲ ಮರುಭೂಮಿಲೇ ನಾವು ಇರೋದು. ಇಲ್ಲೆಲ್ಲ ನೋಡ್ತಾ ಇರ್ಬೋದು ನಿಮಗೆ, ಮರಳೆಲ್ಲ ಕಾಣ್ತಾ ಇರ್ಬೋದು ನೋಡಿ. ಫುಲ್ ನೀವು ಎಲ್ಲಿಂದ ಎಲ್ಲಿವರೆಗೂ ನೋಡಿದ್ರು ಮಳೆ ಕಾಣೋದು, ಇನ್ನೇನು ಕಾಣಲ್ಲ ಈ ಕಡೆ. ಸದ್ಯಕ್ಕೆ ನಮ್ಮ ಗಾಡಿ ಎಲ್ಲಿ ನಿಂತೈತೆ, ಸಂದೀಪ್ ಒಳಗಿದ್ದಾನೆ. ಹೋಗೋಣ ಇವಾಗ ಇಲ್ಲಿ ನಾನ್ ಸ್ಟಾಪಾಗಿ. ಸುಕ್ಕ ಮಾಲ್ ತುಂಬ್ಕೊಂಬಂದಿದ್ರೆ ಇಲ್ಲೆಲ್ಲ ರೌಂಡ್ ಹಾಕೊಂಡು ಹೋಗ್ಬೋದಿತ್ತು ಅಂಕಲ್. ಏನು ಮಾಡ್ತೀವಿ, ಕಚ್ಚಾ ಮಾಲ್ ತುಂಬ್ಕೊಂಬಂದು ನಮ್ಗೆ ಎಡವಟ್ಟಾಗ್ಬಿಟ್ಟೈತಿ. ಈಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೊಡಿಯೋಣ. ಇನ್ನು ಎಷ್ಟು ಸಂದೀಪ? 130 ಅಂದಲ್ಲ, 140.
145.
ಎಲ್ಗಪ್ಪ ಅಂದರೆ ಅಬೋರ್ ಅಂತ ಪಂಜಾಬಲ್ಲಿ ಅಬೋರಲ್ಲೇ ಖಾಲಿ ಆಗುತ್ತೆ ಗಾಡಿ. ಯಾಕಂದರೆ ಶ್ರೀನಗರ್ ರೋಡು ಮಳೆ ಬಂದು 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 ಲ್ಯಾಂಡ್ ಸ್ಲೈಡ್ ಆಗಿ ಆಗಿ ಗಾಡಿಗಳು ಆಲ್ಟ್ ಆಗ್ತಾ ಇದ್ದಾವೆ. ಹಂಗಾಗಿ ಶ್ರೀನಗರ್ ಬೇಡ, ಇಲ್ಲೇ ಖಾಲಿ ಮಾಡ್ಕೊಂಡು ಬಂದ್ಬಿಡ್ರಿ ಅಂತ ಹೇಳೋರೆ. ಅಬೋರ್ಗೆ ಹೋಗಿ ಖಾಲಿ ಮಾಡಿ ಮತ್ತು ಅಲ್ಲಿಂದ ಏನು ಲೋಡ್ ಮಾಡೋದು ಅಂತ ಇನ್ನೂ ಪ್ಲಾನ್ ಕೂಡ ಮಾಡಿಲ್ಲ. ನೋಡೋಣ, ಅಲ್ಲಿ ಹೋಗೋಣ ಫಸ್ಟ್, ಹೋಗಿ ಖಾಲಿ ಮಾಡಿ ಆಮೇಲೆ ಡಿಸೈಡ್ ಮಾಡೋಣ ಏನು ಮಾಡೋದು ಏನು ಕತೆ ಅಂತ. ಒಟ್ಟು ಮೇಲಕ್ಕೆ ಹೋಗೋದು ಫಿಕ್ಸು, ಶ್ರೀನಗರ ಅಥವಾ ಲೇನ ಗೊತ್ತಿಲ್ಲ ಇನ್ನು. ಲೇ ಲಡಾಖ್ದು ರೋಡ್ ಕೂಡ ಇನ್ನೂ ಓಪನ್ ಆಗಿಲ್ಲ. ನಾವು ಹೋಗೋ ಅಷ್ಟೊತ್ತಿಗೆ 90% ಆಗುತ್ತೆ. ಹೋಗಿ ಖಾಲಿ ಮಾಡ್ಕೊಂಡು ನಾವು ಮೇಲಕ್ಕೆ ಹತ್ತ ಅಷ್ಟೊತ್ತಿಗೆ ಆದಷ್ಟು ಹೋಗೋಕ್ಕೆ ಟ್ರೈ ಮಾಡೋಣ. ರೋಡ್ ಬೇಗ ಓಪನ್ ಆದರೆ ನಮಗೆ ಒಳ್ಳೆಯದು. ರಾಜಸ್ಥಾನ್ ಹೆಚ್ಚು ಕಮ್ಮಿ ಮುಗಿಯೋಕೆ ಬಂತು. ಇವಾಗ ಪಂಜಾಬ್ ಎಂಟ್ರಿ ಆಗ್ತಾ ಇದ್ವಿ, ಇನ್ನು ಸ್ವಲ್ಪ ದೂರದಲ್ಲೇ. ಬಟ್ ಇಲ್ಲಿ ರಾಜಸ್ಥಾನಲ್ಲೇ ಆವಾಗಲೇ ನೀರಾವರಿ ಎಲ್ಲ ಸ್ಟಾರ್ಟ್ ಆಗೈತೆ. ಪಂಜಾಬ್ ನೀರಿವೆಲ್ಲ ಇಲ್ಲಿಗೆ ಬಂದಿರೋದು. ಇಲ್ಲಿಂದ ಸ್ವಲ್ಪ ಗಿಡ ಮರಗಳು ಜಾಸ್ತಿ ನೋಡೋಕೆ ಸಿಗ್ತಾವೆ ನಮಗೆ. ಇಲ್ಲಿಂದ ಇನ್ನೊಂದು 40-50 ಕಿಲೋಮೀಟ್ರ್ ಇರಬೇಕು ರಾಜಸ್ಥಾನ ಅಷ್ಟೇ. ಇಲ್ಲೆಲ್ಲ ನೀರಾವರಿನೇ. ಗಾಡಿನ ಸದ್ಯಕ್ಕೆ ಇಲ್ಲಿ ನಿಲ್ಲಿಸಿ ಬಂದಿದ್ವಿ. ಇಲ್ಲೊಂದು ಹೋಟ್ಲ್ ಇತ್ತು, ಏನೋ ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ. 11 ಗಂಟೆ ಆಗ್ತೈತೆ. ರಾಜಸ್ಥಾನ್ ಡೆಡ್ ಎಂಡ್ ಬಾರ್ಡ್ರ್ ಹತ್ತತ್ರ ಇದೀವಿ.
ಅಂತೂ ಇಂತೂ ಇವತ್ತು ರೈಸ್ ಸಿಕ್ತು. ಪಲಾವ್ ಥರ ಸಖತ್ತಾಗೈತೆ. ವೆಜ್ ಬಿರಿಯಾನಿ ಇದು, ವೆಜಿಟೇಬಲ್ ಬಿರಿಯಾನಿ. ಪಲಾವ್ ಥರ ಸಖತ್ತಾಗೈತೆ, ಟೇಸ್ಟ್ ಮಾತ್ರ ಸಖತ್ ಇಷ್ಟ ಆಗೋಯ್ತು ನನಗಂತೂ. ಇಷ್ಟು ದಿನಕ್ಕೆ ಇವತ್ತೇ ಒಳ್ಳೆ ಟಿಫನ್ ಮಾಡ್ತಿರೋದು, ಒಳ್ಳೆ ಕ್ವಾಂಟಿಟಿಲಿ. ನಮ್ಮ ಕಡೆ ಎಲ್ಲ ಇಷ್ಟು ತಿಂತೀವಿ ನಾವು, ಇಲ್ಲಿ ಕೊಡೋದು ಇಷ್ಟಿಷ್ಟೇ. ಇವತ್ತೇ ಕರೆಕ್ಟಾಗಿ ಕೊಟ್ಟಿದ್ದಾರೆ.
ಊಟ ಎಲ್ಲ ಮಾಡ್ಕೊಂಬಂದಾಯ್ತು. ನಮ್ಗೆ ಅದೃಷ್ಟನೋ ಇಲ್ಲ ಅಂಕಲ್ ಅದೃಷ್ಟನೋ ಗೊತ್ತಿಲ್ಲ, ಅಂಕಲ್ದೇ ಅದೃಷ್ಟ. ಯಾಕಂದ್ರೆ ಅಂಕಲ್ ಬಂದಾಗಿಂದ ನಾನು ಸಂದೀಪ ಹೊಟ್ಟೆ ತುಂಬ ಊಟ ಮಾಡ್ತಾ ಇದೀವಿ. ಫಸ್ಟ್ ಆಫ್ ಆಲ್ ಏನಾದ್ರು ಸಿಗ್ತಿರ್ಲಿಲ್ಲ ಗುರು ಈ ಕಡೆ ಬಂದ್ರೆ, ಅಂಥದ್ದು ಒಳ್ಳೊಳ್ಳೆ ಊಟ ಸಿಗ್ತಾ ಇತ್ತು ನಮ್ಗೆ. ಏನ್ ಸಂದೀಪ, ಎಷ್ಟು ದಿನ ವಡಾಪಾವ್ ತಿಂದು ಜೀವನ ಮಾಡಿದೀವಿ, ಕಚೋರಿ ತಿಂದು ಜೀವನ ಮಾಡಿದ್ವಿ ಬೆಳಗ್ಗೆ ಹೊತ್ತು. ಇನ್ನು ಅದೇನೋ ಕೇಕ್ ಥರ ಇರ್ತದಲ್ಲ ಅದು,
ಮೀನ್ ಅದು ನಾನು ಸ್ವೀಟ್ ತಿನ್ನಲ್ಲ ಜಾಸ್ತಿ.
ಅಯ್ಯಪ್ಪ, ಅದು ಸ್ವೀಟ್ ಅಲ್ಲಣ್ಣ, ಖಾರನೇ ಅದು. ಗುಜರಾತ್ ಫೇಮಸ್ ಅದು. ಹಿಂಗೆ ಹಳದಿ ಕಲರ್ ಇರ್ತದೆ ಅದು, ಏನೋ ಬಿಡು, ಅದ್ರ ಹೆಸರು ಗೊತ್ತಿಲ್ಲ. ಇಂಥವೆಲ್ಲ ತಿಂದು ಎಷ್ಟು ದಿನ ಜೀವನ ಮಾಡ್ಬಿಟ್ಟಿದೀವಿ. ಅಂಕಲ್ ಬಂದಿರೋ ಅದೃಷ್ಟಕ್ಕೆ ಟೈಮ್ ಟೈಮ್ಗೆ ಒಳ್ಳೊಳ್ಳೆ ಊಟನೇ ಸಿಗ್ತೈತೆ. ನಿನ್ನೆ ಬೆಳಗ್ಗೆ ಅವಲಕ್ಕಿ ಸಿಕ್ತು, ಇವಾಗ ಪಲಾವ್ ಥರದ್ದು ಹಿಂಗೆ ಒಳ್ಳೊಳ್ಳೆ ಸಿಗ್ತೈತೆ. ಇನ್ನು 60 ಕಿಲೋಮೀಟ್ರ್ ಐತೆ, ಹೋಗೋಣ. ಅಲ್ಲಿ ಹೋದ್ಮೇಲೆ ಹೇಳ್ತೀವಿ ಯಾಕೆ ಇಲ್ಲೇ ಖಾಲಿ ಮಾಡ್ತಾ ಇದೀವಿ, ಏನು ಕತೆ ಎಲ್ಲ ಅಂತ. ಅಂಕಲ್ ಸಫಿಷಿಯೆಂಟ್ ಆಯ್ತಾ ಊಟ? ಹೋಗೋಣ ಊಟನ್ರಾ? ಹ್ಞೂ ಬರ್ರಿ. ಇವಾಗ ಇಲ್ಲಿಂದ ಇನ್ನು 60 ಕಿಲೋಮೀಟ್ರ್ ಹೋಗ್ಬೇಕು ಕರೆಕ್ಟಾಗಿ ಅನ್ಲೋಡಿಂಗ್ ಪಾಯಿಂಟ್ಗೆ. ಮತ್ತು ಇಲ್ಲೊಂದು ಗಾಡಿ ಆಕ್ಸಿಡೆಂಟ್ ಆಗೈತೆ. ಆ ಕಡೆಯಿಂದ ಸ್ಪೀಡಾಗಿ ಬಂದು ಈ ಕಾಂಪೌಂಡಿಗೆ ಗುದ್ದಿರೋದು ಮುಂದೆ ಹಿಂದೆಗಡೆ. ಈ ಗಾಡಿ ಓನರ್ನ ಭಾಳ ಗಾಡಿ ಇದ್ದಾವೆ. ಈ ನೇಮ್ ಬೋರ್ಡ್ನ ನಮ್ಮ ಕರ್ನಾಟಕದಾಗೆಲ್ಲ ಬರ್ತಿರ್ತಾವೆ ನೋಡಿ, ಅಬ್ಸರ್ವ್ ಮಾಡಿ ಎಲ್ಲ ರೋಡಾಗೆ. ಹಂಗಾಗಿ ಅವ್ರದ್ದೇ ಬೇರೆ ಇಂಜಿನ್ ತಗೊಂಬಂದು ಅದೇ ಟ್ರೈಲರ್ಗೆ ಹಾಕಿ ಎಳ್ದಿದ್ದಾರೆ. ಮಾಲೇನು ಡ್ಯಾಮೇಜ್ ಆಗಿಲ್ಲ, ಫಸ್ಟ್ ಕ್ಯಾಬಿನ್ ಇಂಜಿನ್ ಫುಲ್ಲು ಇದಾಗೋಗತ್ತೆ, ಕೆಳಗೆ ಹೊಡ್ಕೊಂಡು ಕೆಳಗೆ ಬಿದ್ದೈತೆ. ಇದಕ್ಕೇನು ಆಗಿಲ್ಲ. ರೈಲ್ವೆ ಗೇಟ್ ಬಿತ್ತು.
ನೋಡ್ಬಿಟ್ಟು ಗಾಬರಿ.
ನೋಡ್ರಿ ಅಲ್ಲೈತೆ ಆಕ್ಸಲ್, ಫ್ರಂಟ್ ಆಕ್ಸಲ್. ಇಲ್ಲ, ಜೋರಾಗಿ ಬಂದವನ ಅಂಕಲ್ ಅವನು ಅಲ್ಲಿಂದ.
ಗಾಬರಿ ಆಗ್ಬಿಟ್ಟು ಹೊಡೆದ್ಬಿಟ್ಟು.
ಹಿಂಗ್ ಎಳ್ದು ಹಿಂಗ್ ಎಳ್ದವನ್ ಒಂದೇ ಸರಿ ರೈಟ್ಗೆ, ಗಾಡಿ ಕಂಟ್ರೋಲ್ ಸಿಕ್ಕಿಲ್ಲ, ಹಿಂಗ್ ಹೊಡೆದ್ಬಿಟ್ಟವತ್ತು ಅಷ್ಟೇ. ಪಂಜಾಬ್ ಬಾರ್ಡ್ರ್ ಎಲ್ಲ ಪಾಸ್ ಮಾಡ್ಬಿಟ್ಟು ಗಾಡಿನ ಇಲ್ಲೇ ಸೈಡಿಗೆ ನಿಲ್ಸಿದೀವಿ. ಇವಾಗ ಇಲ್ಲೇ ಕಬ್ನಲ್ಲಿ ಅಂಗಡಿ ಇತ್ತು, ಜ್ಯೂಸ್ ಗ್ಯೂಸ್ ಕುಡ್ಕೊಂಡ್ವಿ. ಇವಾಗ ಇಲ್ಲಿಂದ ಹೊರಟೆ ಟೈಮು. ಅಂಕಲ್ ಗುಬ್ಬಿ ಕೊಡ್ತಂದ್ರ ಪ್ಲಾಸ್ಟಿಕ್ ಅದು, ಪ್ಲಾಸ್ಟಿಕ್ ಅದು ರೆಡಿ ಮಾಡಿರೋದು ಅದು ಇವರು.
ನಾನೊಂದ್ ನೀನೊಂದ್ ಕೂತ್ಕೊಳಂಗ ಚಳಿ ಆತೈತಲ್ಲ.
ಓಹೋ ಹೋ ಹೋ ಹೋ, ಲಡಾಖ ಕೂತ್ಕೊಳಕ್ಕೆ ನೀವು ನೋಡ್ರಿ, ನಾವು ಲಡಾಖ ಕೂತ್ಕೊಳಕ್ ತಗೊಂಬಂದಿರೋದು ಗುಬ್ಬಿ ಗೂಡ. ಟೂಲ್ ಬಾಕ್ಸ್ ಹಾಕಣ? ಏ ಟೂಲ್ ಬಾಕ್ಸ್ ಆಗಿರಲ್ಲ ಅನ್ಸ್ತದೆ ಅಂಕಲ್, ಬೆಂಡ್ ಆಗ್ಬಿಡ್ತವೆ. ಹಾ
ಅಲ್ಲ, ಹಿಂದೆ ಹಾಕ್ರಿ, ಆಮೇಲೆ ಹಾಕ್ರಿ.
ಅಲ್ಲೇ ಹಾಕಂಡ್ರಿ, ಆಮೇಲೆ ಅಲ್ಲೇ ಹೋಗಿ ಏನಾರು ವ್ಯವಸ್ಥೆ ಮಾಡೋಣ ಅದಕ್ಕೆ. ಈಗ ಪಂಜಾಬ್ ಬಾರ್ಡ್ರ್ ಇದು, ಆ ಕಡೆ ರಾಜಸ್ಥಾನ, ಈ ಕಡೆ ಪಂಜಾಬು. ಪಾರ್ಟಿ ಫೋನ್ ಮಾಡಿದ್ರು ಬೇಗ ಬನ್ನಿ ಅಂತ. ಇನ್ನೊಂದು 15 ಕಿಲೋಮೀಟ್ರ್ ಐತೆ, ಇನ್ನೊಂದು 15 ನಿಮಿಷ ಕೊಡಿ ಅಂತ ಬನ್ನಿ. ಅಲ್ಲ ಕಣ್ ಸಂದೀಪ, 15 ನಿಮಿಷಕ್ಕೆ 15 ಕಿಲೋಮೀಟರ್ ಹೊಡಿಯೋಕ್ಕಲ್ಲ ನಮ್ಮ ಕೈಲಿ?
ನಿಮಿಷಕ್ಕೊಂದು ಕಿಲೋಮೀಟರ್
ಆಗಲ್ಲ ಅಂಕಲ್. ಸಂದೀಪ ಚಾಲೆಂಜ್ ಹಾಕಿದೆ. ಮಿನಿಮಮ್ 60 ಕಿಲೋಮೀಟರ್ ಸ್ಪೀಡ್ ಆಗೋದ್ರು ಆರಾಮಾಗಿ 15 ನಿಮಿಷ.
ಹಲೋ.
Welcome to Abohar. Final ಆಗಿ ಅಬೋರ್ನ ಸೇಫ್ ಆಗಿ ಏನು ಸಮಸ್ಯೆ ಇಲ್ದಂಗೆ ರೀಚ್ ಆಗಿದ್ದೀವಿ. ಇಲ್ಲಿಂದ ಒಂದು ಎಷ್ಟು 1 ಕಿಲೋಮೀಟರ್ ಐತೆ, ಒಳಗೆ ಕೋಲ್ಡ್ ಸ್ಟೋರ್ಗೆ ಹೋಗ್ಬೇಕು. ಲೊಕೇಶನ್ ಕ್ಲೀನಾಗಿ ಕಳಿಸಿದ್ದಾರೆ, ಹೋಗೋಣ ಅಲ್ಲಿಗೆ. ಹೋಗಿ 1 ಗಂಟೆ ಗಾಡಿ ಖಾಲಿ ಮಾಡ್ಕೊಡ್ತೀನಿ ಅಂತಂದು ಹೇಳವ್ರೆ. ಅಲ್ಲಿ ಹೋದ್ಮೇಲೆ ಡಿಸೈಡ್ ಆಗುತ್ತೆ ಏನು ಮಾಡೋದು ಏನು ಕತೆ ಅಂತ. ಅಲ್ಲಿ ಫಸ್ಟ್ ಹೋಗೋಣ ಬರ್ರಿ, ಅಲ್ಲಿ ಹೋದ್ಮೇಲೆ ನೋಡೋಣ. ಬೇಗ ಖಾಲಿ ಮಾಡಿದ್ರೆ ಅಲ್ಲೇ ಇದ್ಬಿಟ್ಟು ಖಾಲಿ ಮಾಡಿಸ್ಕೊಂಡು ಹೋಗೋದು, ಇಲ್ಲಾಂದರೆ ಹೋಗಿ ಸ್ನಾನ ಗೀನ ಮಾಡ್ಕೊಂಬಂದು ಪಕ್ಕದಾಗ ಸ್ವಿಮ್ಮಿಂಗ್ ಪೂಲ್ ಐತೆ, ಅಲ್ಲೇ ಹೋಗಿ ಡೈ ಹೊಡೆದು ಬರೋಣಂತೆ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಹೋಗ್ಬೇಕಷ್ಟೇ. ಇನ್ನು ಗಾಡಿನ ತಗೊಂಬಂದು ಹಗ್ಗ ತಾಡ್ಪಾಲೆಲ್ಲ ಬಿಚ್ಚಿ ಖಾಲಿ ಮಾಡೋಕೆ ನಿಲ್ಸಿದ್ವಿ. ಖಾಲಿ ಮಾಡ್ತಾಯಿದ್ರೆ ಹೆಚ್ಚು ಕಡಿಮೆ ಇನ್ನೊಂದು 2 ಅವರ್ ಬೇಕು ಖಾಲಿ ಹಾಕಿ. ಇನ್ನೂ ಲೇಟ್ ಆಗ್ಬೋದು, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೋಡೋಣ ಎಷ್ಟೊತ್ತಿಗೆ ಏನು ಮಾಡ್ತಾರೆ ಏನು ಕತೆ ಅಂತ. ತಾಡ್ಪಾಲೆಲ್ಲ ಬಿಚ್ಚಾಕಿದ್ದಾಯಿತು, ವೆಯ್ಟ್ ಮಾಡೋಣ. ಇಲ್ಲಿ ಪಕ್ಕದಾಗ ಒಂದು ಹೋಟ್ಲ್ ಐತೆ, ಹೋಗಿ ಸ್ವಿಮ್ಮಿಂಗ್ ಪೂಲೆಲ್ಲ ಐತಂತೆ, ನೋಡ್ಕೊಂಬರ್ತೀವಿ ಹೋಗಿ. ಏನಾದರೆ ಇಲ್ಲೇ ಇವತ್ತು ಸ್ಟೇ ಆಗಿಬಿಟ್ಟು ನಾಳೆ ಹೋಗೋದು. ಇಲ್ಲೇ ಮುಂದೆಗಡೆ ಒಂದು ರೆಸಾರ್ಟ್ ಥರದ್ದು ಇತ್ತು, ಇದೇ ರೆಸಾರ್ಟ್ ಇಲ್ಲಿ ಸದ್ಯ ಕಾಣುತ್ತೆ ನೋಡ್ರಿ. ಇದೇ ನಮ್ದು ಗೋಡನು, ಅನ್ಲೋಡ್ ಮಾಡ್ತಾರೆ ಗೋಡನು. ಈಗ ಅಲ್ಲಿ ರೂಮ್ ಮಾಡಿದ್ದೀವಿ, ಹೋಗಿ ರೆಸ್ಟ್ ಮಾಡ್ಬೇಕು ಫುಲ್ಲು. 2 ದಿವಸ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀವಿ. 3 ದಿವಸ ನಮ್ಮನ್ನ ಮೇನಲ್ಲ, ಅಂಕಲ್ ಪಾಪ ಫುಲ್ ಸುಸ್ತಾಗ್ಬಿಟ್ಟವ್ರೆ. 3 ದಿನ ನಮ್ಮ ಜೊತೆ ಬಂದು ಅವ್ರಿಗೋಸ್ಕರ ಇದೆಲ್ಲ ಅಷ್ಟೇ. ಹೋಗ್ಬಿಟ್ಟು ಆರಾಮಾಗಿ ನಾಳೆ ಬೆಳಿಗ್ಗೆವರೆಗೂ ರೆಸ್ಟ್ ಮಾಡ್ಕೊಂಡು ಆಮೇಲೆ ಹೋಗೋದು ಇಲ್ಲಿಂದ. ಗಾಡಿನೂ ಖಾಲಿ ಆಗೋದು ಹೆಚ್ಚು ಕಮ್ಮಿ ಸಂಜೆ ಆಗ್ಬಿಡುತ್ತೆ, ಹಾಗಾಗಿ ರೆಸ್ಟ್ ಮಾಡಿಬಿಡೋಣ ಇವತ್ತು ಫುಲ್ ಇಲ್ಲೇ ಅಂತ. ನಾಳೆ ನೋಡೋಣ ಎದ್ಬಿಟ್ಟು ಬೆಳಗ್ಗೆ ಏನೇನಾಗುತ್ತೆ ಅಂತ. 3 ದಿವಸ ನಮಗೂ ಕೂಡ ನಿದ್ದೆ ಇಲ್ಲ, ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀವಿ. ಫೈನಲ್ ಆಗಿ ಬಂದು ಇಲ್ಲಿ ರೂಮ್ ಸಿಕ್ತು, ರೂಮ್ ಮಾಡಿದ್ದಾಯಿತು. ಇದೇ ರೂಮು, ಬಟ್ಟೆ ಎಲ್ಲ ಎಲ್ಲದರಲ್ಲೇ ಬಿಸಾಕ್ಬಿಟ್ಟಿದ್ದೀವಿ. ಚೆನ್ನಾಗೈತೆ ರೂಮ್, ನೋಡ್ಬೋದು. ಟಾಯ್ಲೆಟ್ ಅಂತೂ ಅಲ್ಲಿಂದ ಅಲ್ಲಿವರೆಗೂ ಆಯಿತು, ಫುಲ್ ದೊಡ್ಡದು. ಮೊಬೈಲ್ ಚಾರ್ಜ್ಗಳು ಇರಲಿಲ್ಲ, ಹಂಗಾಗಿ ನಾನು ಚಾರ್ಜ್ ಇಲ್ಲ ಹಾಕೊಂಡಿದ್ದೆ. ಇವಾಗಲೂ ಹೋಗಿ ಸ್ವಿಮ್ಮಿಂಗ್ ಪೂಲಾಗಿ ಈಜಾಡ್ತವ್ರೆ ಅಂಕಲ್ ಅವರು. ನಾವು ಹೋಗೋಣ, ಇಲ್ಲೇ ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲೇ ಐತೆ ನೋಡ್ರಿ, ಇದೇ ಸ್ವಿಮ್ಮಿಂಗ್ ಪೂಲು, ಹೋಗಿ ಈಜಾಡ್ಕೊಂಡು ಬರೋಣ. ಅಂಕಲ್ ಜಂಪಿಂಗ್ ನೋಡ್ರಿ. ನೋಡಿ ಫ್ರೆಂಡ್ಸ್, ಇವಾಗ ಅಂಕಲು ಸಂದೀಪ ಕಾಂಪಿಟೇಷನ್ ಮಾಡ್ತಾ ಇದಾರೆ, ಯಾರು ಜಾಸ್ತಿ ಹೊತ್ತು ನೀರಾಗ ಮುಳುಗಿರ್ತಾರೆ ಅಂತ. ಮುಳುಗ್ರಿ. 3. ಯಾರು ಯಾರು ವಿನ್ನರು? ಪಕ್ಕ ಅಂಕಲ್ ಗೆಲ್ಲೋದು. ಯುವಕರ ಕೈಲಿ ಏನೂ ಆಗಲ್ಲ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್ಲು. ನೋಡೇ ಬಿಡೋಣ. ಲೇ ಯುವಕರು ಮರ್ಯಾದೆ ತೆಗ್ದೆ ಕಣ ಸಂದೀಪ ನೀನು. ಅಂಕಲ್ ಮಾತ್ರ ಸೈಕ್ ಬಿಡಪ್ಪ. ನೋಡ್ರಿ, ಇನ್ನೂ ಎದ್ದಿಲ್ಲ ಅಂಕಲು. ಇನ್ನೊಂದ್ ಸರಿ ಎದ್ದೇಳ್ತಾನೆ ಇವಾಗ. ಅಂಕಲ್ ನೀವೇ ವಿನ್ನರು, ಇವನು ಮೂರನೇ ಸರಿ ಮುಳುಗೋನು ಅವಾಗ್ಲೇ.
ಇಲ್ಲಿ ಬಂದು ಹೆಚ್ಚು ಕಮ್ಮಿ ಒಂದು 2 ಅವರ್ ಮೇಲೆ ಆಯಿತು. ಪಾರ್ಟಿ ಇಲ್ಲಿಗೆ ಹುಡುಕೊಂಡ್ ಬಂದೆ ಕರ್ಕೊಂಡು ಹೋಗಕ್ಕೆ. ಇಲ್ಲಿ ಹೋದ್ರು ಇವಾಗ ಅವ್ನು ಕರ್ನಾಟಕ ತುಂಬಿಸ್ಕೊಳ್ಸೋರು ವೀಡಿಯೋ ಕಾಲ್ ಮಾಡಿ ತೋರ್ಸೋಣ ನೋಡಿ ನಿಮ್ಮ ಹುಡುಗರು ಹೆಂಗೆ ಎಂಜಾಯ್ ಮಾಡ್ತಾರೆ ಅಂತ. ಬರ್ರಿ ಇವಾಗ ಹೋಗಿ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಸೆಟ್ ಮಾಡೇ ಬರೋಣ.
ಫೈನಲಿ ಗಾಡಿ ಫುಲ್ ಖಾಲಿ ಆಗಿದೆ ಆಯಿತು. ಗಾಡಿ ಫುಲ್ಲು ತಾಟ್ಪಾಲೆಲ್ಲ ಮಡ್ಚಾಕ್ಬಿಟ್ಟು ಗಾಡಿ ಸೈಡಿಗೆ ನಿಲ್ಸಿದ್ದೀವಿ. ಇಲ್ಲೇ ಇರಲಿ ಗಾಡಿ, ಇಲ್ಲೇ ಅವ್ರದ್ದೊಂದು ಗಾಡಿ ಐತೆ, ಸ್ವಂತ ಗಾಡಿ ಅವ್ರ ಕಂಪ್ನಿಯವ್ರದ್ದು. ಎರಡು ಗಾಡಿ ಇಲ್ಲೇ ಇರ್ತವೆ, ನೈಟ್ ಫುಲ್ಲು ಇಲ್ಲೇ ಇರ್ತವೆ. ಹೋಗಿ ರೂಮಾಗ ರೆಸ್ಟ್ ಮಾಡೋದು, ನಾಳೆ ಬೆಳಿಗ್ಗೆ ಎದ್ದು ನೋಡ್ಕೊಳೋದು.
2 ಗಂಟೆಗೆ ಬಂದು ಸ್ವಿಮ್ಮಿಂಗ್ ಪೂಲಾಗಿ ಬಿದ್ದವರು ಇವಾಗ 6 ಗಂಟೆಗೆ ಎದ್ದಿದ್ದೀವಿ. ಏನಪ್ಪ ಸಂದೀಪ, ಹೆಂಗೈತೆ ಫೀಲಿಂಗು?
ನನ್ಗೇನಿಲ್ಲ, ನಿಮಗೆ?
ನಮಗೇನಿಲ್ಲ ಅಂಕಲ್, ಎಲ್ಲ ಫ್ರೆಶ್ ಆದ್ರೆ ಫುಲ್ಲು 3 ದಿವಸ ಸುಸ್ತೆಲ್ಲ ಹೋಯ್ತು ಅನಿಸ್ತದೆ ಇವತ್ತು.
ಫುಲ್ ಪಾರ್ಟಿ ಇವತ್ತು, ಫುಲ್ ಪಾರ್ಟಿ.
ನೋಡ್ರಿ ಇವತ್ತು ಚಾಯ್ ಪಾರ್ಟಿ ಮತ್ತು ಏನಿದು ಫಿಂಗರ್ ಚಿಪ್ಸ್.
ಫ್ರೆಂಚ್ ಫ್ರೈ ಅಂತ, ಫ್ರೆಂಚ್ ಫ್ರೈ ಅಂತಿದ್ದು ಇದು ದನಿ ಫಿಂಗರ್ ಅಲ್ಲ ಅಲ್ಲ, ಆಲೂಗೆಡ್ಡೆ ಇದು.
ಫಿಂಗರ್ ಚಿಪ್ಸ್ ಎಲ್ಲ ಎಲ್ಲ ಆಲೂಗಡ್ಡೆ. ಈಗ ಟೀ ಕುಡ್ಕೊಂಡು ನೆಮ್ಮದಿಗೆ ಇವತ್ತು ಸ್ಟೇ ನಮ್ದು ಇಲ್ಲೇನೆ. ಬೆಳಗ್ಗೆ ಎದ್ದು ನೋಡೋದು ಎಲ್ಲಿಗೆ ಹೋಗೋದು ಏನು ಕತೆ ಅಂತ, ಏನು ಲೋಡ್ ಮಾಡೋದು ಅಂತ ಬೆಳಗ್ಗೆ ಡಿಸೈಡ್ ಮಾಡೋಣ. ಇವತ್ತು ಫುಲ್ಲು ರೆಸ್ಟು, 3 ದಿವಸದ ನಿದ್ದೆ ಎಲ್ಲ ಇವತ್ತೊಂದು ದಿನ ತೆಗಿಬೇಕು. ಅಂಕಲ್ ಏನಿಲ್ಲ, ಊಟ ಮಾಡಿ ಮಕ್ಕೊಂಬಿಟ್ರೆ ಬೆಳಗ್ಗೆನೆ. ಚೆನ್ನಾಗೈತೆ ಟೀ.
ಪರವಾಗಿಲ್ಲ.
ನಾವು ಶ್ರೀನಗರಕ್ಕೆ ಏನಕ್ಕಪ್ಪ ಹೋಗಲಿಲ್ಲ ಅಂದರೆ, ಆ್ಯಕ್ಚುಲಿ ನಾವು ಲೋಡ್ ಮಾಡಿದ್ದು ಬಂದು ಶ್ರೀನಗರ್ಗೆ. ಶ್ರೀನಗರ್ ರೋಡು ರಾಮ್ಬನ್ ಹತ್ರ ಕುಸ್ಬಿಟ್ಟು ಅಲ್ಲೇ 3, 4, 5 ದಿವಸದಿಂದನೂ ಗಾಡಿಗಳು ಬಿಟ್ಟಿಲ್ಲ ಯಾವೂ. ಹಂಗಾಗಿ ನಮ್ಮ ಮುಂದೆ ಅಂದರೆ ನಮ್ಗಿಂತ ಒಂದಿನ ಮುಂಚೆ ಒಂದು ಗಾಡಿ ಲೋಡ್ ಆಗಿತ್ತು ನಮ್ಮ ದುರ್ಗದ SLR ಗಾಡಿ. ಅದನ್ನು ಜಮ್ಮುನಾಗ ಖಾಲಿ ಮಾಡಿಸಿದ್ರು. ನಮ್ಮದು ಪಂಜಾಬ್ ಕಳಿಸಿ ಇಲ್ಲಿ ಅಬೋರಲ್ಲಿ ಖಾಲಿ ಮಾಡಿಸಿದ್ರು. ಇನ್ನೊಂದು ಗಾಡಿ ನಮ್ಮ ಸಲಗನು ಲೋಡಾಗಿತ್ತು, ಅದು ಅಮೃತ್ಸರಕ್ಕೆ ಕಳ್ಸೋರು. ಇನ್ನು ಅದು ನಾಳೆ ಹೋಗಿ ಖಾಲಿ ಆಗುತ್ತೆ. ಎಲ್ಲ ಹಿಂಗೆ ಎಡವಟ್ಟಾಗೋಯ್ತು. 3 ಗಾಡಿನೂ ಶ್ರೀನಗರ್ಗೆ ಹೋಗಬೇಕು, ಜೊತೆಗೆ ಲೇಕ್ ಲಡಾಖ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದರೆ ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಇವಾಗ ಏನಾನ ಇವತ್ತು ಅಪ್ಡೇಟ್ ತಗೊಂತೀವಿ, ನಾಳೆ ನಾಡ್ದೇನಾರ ರೋಡ್ ಓಪನ್ ಐತೆ ಅನ್ನಂಗಿದ್ರೆ ಇಲ್ಲಿಂದ ಶ್ರೀನಗರ ಕಡೆ ಇಲ್ಲ ಲೇಕ್ ಕಡೆ ತುಂಬ್ಕೊಂಡು ಹೋಗೋದೊಂದು ಟ್ರಿಪ್ಪು. ಅಂಕಲ್ಗೆ ಲಡಾಖೆಲ್ಲ ತೋರಿಸ್ಕೊಂಬರೋದೇನು ಅಂಕಲ್, ಅದಕ್ಕಂತಂದ್ರೆ ಬಂದಿರೋದು ಪಾಪ. ವಾಪಸ್ ಹೋಗ್ಬಿಟ್ರೆ ಬೇಜಾರಾಗ್ಬಿಡ್ತಾರೆ. ಸಂದೀಪಣ್ಣ ಒಂದು ತಿಂಗಳು,
ಹ್ಞೂ
ಒಂದೇ ತಿಂಗಳು.
ತಿಂಗಳು ಅದನ್ನ.
ಹ್ಞೂ ನೋಡೋಣ ನೋಡೋಣ, ಇವತ್ತು ನೈಟ್ ಡಿಸೈಡ್ ಮಾಡ್ತೀವಿ ಏನು ಕತೆ ಏನು ಅಂತ. ಬೆಳಿಗ್ಗೆ ಎದ್ದು ನಿಮ್ಗೆ ಅಪ್ಡೇಟ್ ಕೊಡ್ತೀವಿ, ಎಲ್ಲಿಗೆ ಹೋಗ್ತೀವಿ, ಏನು ಕತೆ, ಎಲ್ಲಿಗೆ ಬರ್ತೀವಿ ಅಂತ. ಸದ್ಯಕ್ಕೆ ಇವತ್ತು ಪಂಜಾಬಲ್ಲಿ ಅಬೋರಲ್ಲಿ ಸುಮ್ಮನೆ ಫುಲ್ಲು ರೆಸ್ಟ್ ಮಾಡ್ತಾಯಿದ್ದೀವಿ ಅಷ್ಟೇ. ಇವಾಗ ಬನ್ನಿ ಟೀ ಕುಡ್ಕೊಂಡು ಆರಾಮಾಗಿ ಮಲ್ಕೊಳ್ಳೋಣ. ಊಟ ಮಾಡ್ಬೇಕಿನ್ನ ಮರ್ತ್ಬಿಟ್ಟಿದ್ದೀವಿ.
ಹ್ಞೂ
ಹಾಂ, ಇವಾಗ ಹೊಟ್ಟೆ ಹಸಿತದೆ ಅಂಕಲ್, ಇಷ್ಟೊತ್ತು ನೀರ ಗಾಡಿ.
ಟೂ ವೀಲರ್ ಇಸ್ಕೊಂಡು ಹೊರಗಡೆ ನೋಡ್ಕೊಂಬ.
ಹಾಂ ಹ್ಞೂ, ಸರಿ ಆಯಿತು.
ಇಲ್ಲ, ಅವ್ರದ್ದು ಪಾರ್ಟಿ ಇದೆ ಅಲ್ಲಿ, ಖಾಲಿ ಮಾಡಿದ್ರು.
ನಾವು ಮನೆಗೂ ಇರ್ತಾರೆ ಇರೋದು ಪಾರ್ಟಿಗಳು. ಇಷ್ಟೊತ್ತೆಲ್ಲ ಫುಲ್ ಫೋಟೋ ಶೂಟಿಂಗ್ ನಡೀತು ನಮ್ಮದು, ನಮ್ಮ ಸಂದೀಪ್ ಅಣ್ಣಂದು. ಇಲ್ಲೇ ಹೊರಗಡೆ ಕುತ್ಕೊಂಡು. ಇವಾಗ ಊಟ ಬಂದಿದೆ, ಊಟಕ್ಕೆ ಹೋಗ್ಬೇಕು. ರೂಮ್ಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ಬರೋಣ.
ಅಂಕಲ್, ಹೆಂಗೈತೆ ಟೇಸ್ಟು?
ಇನ್ನು ಇವಾಗ ತಂದು ಕೊಟ್ಟಿದ್ದಾರೆ. ಡೋರ್ ಲಾಕ್ ಮಾಡ್ಬಿಡ್ತೀನಿ ನಾನು ಸಂದೀಪ.
ಅಜಯ್ ಅಣ್ಣ, ಒಂದ್ಸಲಿ ಗುಜರಾತಾಗೆ ಬರೋಡ ಎಕ್ಸ್ಪ್ರೆಸ್ ವೇ ಒಳಗೆ ಮಾಡಿದ್ದೆ ಗೊತ್ತಾ?
ಹಾಂ,
ಸೇಮ್ ಅದೇ ಟೇಸ್ಟ್ ಐತೆ ನೋಡಪ್ಪ.
ಹೌದಾ?
ಹ್ಞೂ, ಸ್ಮೆಲ್ಲು ಸ್ಮೆಲ್ಲು ಆಲೆ ಈ ರೇಂಜಿಗೆ ಹೊಡಿತೈತೆ ಪಂಜಾಬ್.
ತಿಂದೇ ಇಲ್ಲ ಎಲ್ಲ. 1 kg chicken ತರಿಸ್ಬಿಟ್ಟು ಸ್ಪೆಷಲಾಗಿ ಅವ್ರ ಹತ್ರನೇ ಮಾಡಿಸಿರೋದು.
ಇವರೇ ಅಣ್ಣವ್ರು ಮಾಡಿದ್ದು.
ಟೇಸ್ಟ್ ಅಂತೂ ಸಖತ್ತಾಗೈತೆ, ನೋಡ್ಬೋದು. ಎರಡು ಪೀಸ್ ತಿಂದ್ಬಿಟ್ಟು ಆಮೇಲೆ ಹೇಳ್ತಾರೆ ನಿಮಗೆ. ಏನು ಸಂದೀಪ?
ಸವಿ ಸವಿ ತುಪ್ಪ ಗೆಳೆಯರಿ, ಅವ್ನು ರಘುವೀರ್ ದೇಸಾಯಿ ಇದ್ದಿದ್ದು ಹಿಂಗೆ ಹೇಳೋನು.
ಅಂಕಲ್, ಚೆನ್ನಾಗೈತಲ್ಲ? ನಮ್ಮ ಕಡೆ ಇದ್ದಂಗೆ ಐತಿ ಟೇಸ್ಟು. ಬಟ್ ಮನೆಗೆ ಮಾಡ್ದಂಗೆ ಇರಲ್ಲ.
ಅಂಕಲ್ ಅಂಕಲ್ ಅಪ್ಪಿಂದ ಮುಗೀತು.
ಬಟ್ ರೈಸ್ ಮಾತ್ರ ಇಲ್ಲೊಂಥರ ಬೇರೆ ರೈಸ್ ಮಾಡಿಕೊಡೋದು.
ಅಣ್ಣ, ಇದು ಬಾಸುಮತಿ
ಅಲ್ಲ, ಇದ್ರಾಗ ಬೇರೆ ಅಕ್ಕಿ ತಿಂತಾರೆ ಸಂದೀಪ, ಇಷ್ಟೇ ಇರುತ್ತೆ.
ಇವ್ರದೇ ಬೆಳೆಯೋದೇ ಇವ್ರಲ್ವಾ?
ಅದು ಅನ್ನ ಮಾಡಿದ್ಮೇಲೆ ಉದ್ದ ಆಗುತ್ತೆ.